ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಕೊಲ್ಲೂರು ಮೂಕಾಂಬಿಕಾ ದೇವಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ದೇವಿಯ ದರ್ಶನಕ್ಕಾಗಿ ದಿನಗಟ್ಟಲೆ ಸಾಲಿನಲ್ಲಿ ಕಾಯುವವರಿದ್ದಾರೆ ಹಾಗೂ ದೇವಿಯ ದರ್ಶನಕ್ಕಾಗಿ ಅಲ್ಲಿ ಬರುವ ಭಕ್ತಾದಿಗಳ ಸಂಖ್ಯೆ ವಿಪರೀತ. ಕೊಲ್ಲೂರು ಮೂಕಾಂಬಿಕಾ ದೇವಿಯ ಸಂಪತ್ತು ಅಗಾಧ. ಕೇವಲ ಭಕ್ತರ ಸಂಪತ್ತಷ್ಟೇ ಅಲ್ಲದೆ ಲಕ್ಷ್ಮಿಯ ಸಂಪಾದನೆಯಲ್ಲಿಯೂ ಸಹ ಕೊಲ್ಲೂರಿನಲ್ಲಿರುವ ಶ್ರೀ ಮೂಕಾಂಬಿಕಾ ದೇವಸ್ಥಾನವು ಮುಂದಿದೆ. ಬನ್ನಿ ಈ ವಿಡಿಯೋದಲ್ಲಿ ಮೂಕಾಂಬಿಕಾ ದೇವರ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಪಶ್ಚಿಮ ಘಟ್ಟದ ಕೊಡಚಾದ್ರಿ ಬೆಟ್ಟಗಳ ತಪ್ಪಲಿನಲ್ಲಿರುವ ಕೊಲ್ಲೂರಿನಲ್ಲಿರುವ ಶ್ರೀ ಮೂಕಾಂಬಿಕಾ ದೇವಸ್ಥಾನವು ಶುಕ್ರವಾರ, ಶನಿವಾರ ಮತ್ತು ಭಾನುವಾರದಂದು ದಕ್ಷಿಣ ಭಾರತದ ಉದ್ದಗಲಕ್ಕೂ ತನ್ನ ಬಾಗಿಲುಗಳನ್ನು ಹಮ್ಮಿಕೊಂಡಾಗ ಬಿಡುವಿಲ್ಲದ ಯಾತ್ರಾ ಕೇಂದ್ರವಾಗಿದೆ. ಇದು ಪಶ್ಚಿಮ ಕರಾವಳಿಯಿಂದ ಮತ್ತು ಪಶ್ಚಿಮ ಘಟ್ಟಗಳಿಗೆ ಹತ್ತಿರದಲ್ಲಿದೆ. ಮೂವತ್ತೈದು ಕಿಲೋಮೀಟರ್ ದೂರದಿಂದ ಮಂಗಳೂರಿಗೆ ಮತ್ತು ಉಡುಪಿಯಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ದೇವಾಲಯದ ತಂತ್ರಿ ಹಾಗೂ ಮುಖ್ಯ ಪಾದ್ರಿ ಮಂಜುನಾಥ ಅಡಿಗ ಅವರು ದೇವಾಲಯದ ಒಂಬತ್ತು ದಿನಗಳ ನವರಾತ್ರಿ ಉತ್ಸವ ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ಮಾರ್ಚ್ನಲ್ಲಿ ನಡೆಯುವ ವಾರ್ಷಿಕ ಉತ್ಸವಗಳಲ್ಲಿ ಭಕ್ತಾದಿಗಳ ದೊಡ್ಡ ಗುಂಪೇ ಬರುತ್ತೆ ಎಂದು ಹೇಳಿದ್ದಾರೆ. ಈ ಎರಡು ಋತುಗಳಲ್ಲಿ ಐದು ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ ಅಂತ ಸಹ ಹೇಳಿದ್ದಾರೆ. ಒಟ್ಟಾರೆ ಈ ದೇವಸ್ಥಾನದಲ್ಲಿ ಇನ್ನೂರ ಮೂವತ್ತು ಮಂದಿ ಸಿಬ್ಬಂದಿ ಮತ್ತು ಅದರ ಅತಿಥಿ ಮನೆಗಳಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚಿನ ಕೋಣೆಗಳಿದ್ದು, ಇದು ನಾಲ್ಕು ಸಾವಿರ ಜನರಿಗೆ ಸ್ಥಳವನ್ನು ಅವಕಾಶ ಕಲ್ಪಿಸಲಾಗುತ್ತದೆ. ಇದು ದೇವಸ್ಥಾನದ ಆಡಳಿತಕ್ಕೆ ಯಾವಾಗಲೂ ಪರೀಕ್ಷೆಯ ಸಮಯವಾಗಿದೆ. ದಿನಕ್ಕೆ ಸರಾಸರಿ ಐದು ಸಾವಿರಕ್ಕೂ ಹೆಚ್ಚು ಭಕ್ತರು ಮಧ್ಯಾಹ್ನ ಹಾಗೂ ರಾತ್ರಿಯ ಪ್ರಸಾದವನ್ನು ಸೇವಿಸುತ್ತಾರೆ. ಕಳೆದ ಕೆಲವು ವರ್ಷಗಳಿಂದ ದೇವಸ್ಥಾನದ ವಾರ್ಷಿಕ ಆದಾಯವು ಹದಿನೇಳು ಕೋಟಿ ರು ಇಂದ ಕಳೆದ ಹತ್ತು ವರ್ಷಗಳಲ್ಲಿ ಅಭಿವೃದ್ಧಿ ಯೋಜನೆಗಳಿಗೆ ಆಡಳಿತ ಮೂವತ್ತೈದು ಕೋಟಿ ರು ಅನ್ನ ಏರಿಕೆಯಾಗಿದೆ ಅಂತ ಮಾಜಿ ವ್ಯವಸ್ಥಾಪಕ ಟ್ರಸ್ಟಿ ಬಿ ಎಂ ಸುಕುಮಾರ ಶೆಟ್ಟಿ ಅವರು ಹೇಳಿದ್ದಾರೆ. ಅವರು ಹೇಳಿರುವ ಪ್ರಕಾರ ದೇವಾಲಯದ ಒಳಗಡೆ ಶಂಕರ ಪೀಠದಲ್ಲಿ ಗೋಚರಿಸುವ ನಾಗದೇವರ ಚಿಹ್ನೆ ಪೀಠದ ಕೆಳಗೆ ಅಡಗಿರುವ ಒಂದು ದೊಡ್ಡ ನಿಧಿಯ ಸಂಕೇತವಾಗಿದೆ ಎಂದೂ ಸಹ ಹೇಳಿದ್ದಾರೆ. ದೇವರ ದೇವಸ್ಥಾನದ ಉಗ್ರಾಣದ ಕೆಳಗೆ ಅಡಗಿರುವ ಚಿನ್ನದ ಮತ್ತು ವಜ್ರಗಳ ದೊಡ್ಡ ಸಂಪತ್ತು ಸಾಧ್ಯತೆಯನ್ನ ಚರ್ಚಿಸಲು ಸಹ ತಮ್ಮ ಪೂರ್ವಜರ ಜೊತೆ ಅವರು ಚರ್ಚಿಸುತ್ತಿದ್ದರು ಅಂತ ಶೆಟ್ಟಿ ಅವರು ಹೇಳಿದ್ದಾರೆ. ಪ್ರಸ್ತುತ ದೇವಾಲಯದ ಆಸ್ತಿ ತೊಂಬತ್ತು ಕೋಟಿ. ತೊಂಬತ್ತು ಕೋಟಿ ಮೌಲ್ಯದ ಒಂದು ಬಂಗಾರದ ರಥ, ಆಭರಣಗಳ ರೂಪದಲ್ಲಿ ಮೂರು ಕೋಟಿ ಮೌಲ್ಯದ ಚಿನ್ನ, ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಪಚ್ಚೆಗಳು ಮತ್ತು ವಜ್ರಗಳು ಇಂದ್ರ ಈ ತೊಂಬತ್ತು ಕೋಟಿ ಆಸ್ತಿಯಲ್ಲಿ ಒಳಗೊಂಡಿವೆ. ಈ ನಿಧಿಯನ್ನ ಕಾಪಾಡಲು ಅಧಿಕಾರಿಗಳು ಸಾಕಷ್ಟು ಭದ್ರತೆಯನ್ನ ತರಬೇಕು ಎಂದು ಸಹ ಹೇಳಿದ್ದಾರೆ. ಭಗವಾನ್ ಶಿವನ ಬೋನ್ ದೇವಾಲಯವು ಒಂದು ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ ಮತ್ತು ಏಳು ಮುಕ್ತಿಸ್ಥಳ ತೀರ್ಥಯಾತ್ರಾ ಕ್ಷೇತ್ರಗಳಲ್ಲಿ ಇದು ಸಹ ಒಂದಾಗಿದೆ. ಈ ದೇವಾಲಯವನ್ನು ಮೂಲತಃ ಕೋಲ ಮಹರ್ಷಿಯರೊಂದಿಗೆ ಸಂಪರ್ಕಿಸಲಾಯಿತು. ಅವರ ಮಹಾನ್ ತಪಸ್ಸುಗಳಿಂದ ಶಿವನು ಒಂದು ಲಿಂಗವನ್ನು ಸ್ಥಾಪಿಸಲು ವರವನ್ನ ಆಶೀರ್ವದಿಸಿದರು ಮತ್ತು ಶಕ್ತಿರೂಪೆ ಪಾರ್ವತಿ ಮತ್ತು ಶಿವನೊಂದಿಗೆ ಜ್ಯೋತಿರ್ಲಿಂಗವನ್ನ ಸ್ಥಾಪಿಸಲಾಯಿತು. ಈ ಘಟನೆಯ ಬಗ್ಗೆ ರಾಮಾಯಣ ಮತ್ತು ಮಹಾಭಾರತವು ಉಲ್ಲೇಖಿಸಿದೆ. ಸುಮಾರು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಕೆಲಾಡಿಯಿಂದ ಬಂದ ಆದಿಶಂಕರರು ಮೂಕಾಂಬಿಕಾ ದೇವಿಯ ವಿಗ್ರಹವನ್ನ ಸ್ಥಾಪಿಸಿದರು. ಇದನ್ನು ಈಗ ತ್ರಯಾಂಬಿಕಾ ಅಂದರೆ ದುರ್ಗಾದೇವಿ, ಸರಸ್ವತಿ ಮತ್ತು ಲಕ್ಷ್ಮಿಗಳ ತುಕಡಿ ಅಂತ ಪೂಜೆ ಮಾಡಲಾಗುತ್ತೆ. ಎಂಟುನೂರು ವರ್ಷಗಳ ಹಿಂದೆ ಈ ದೇವಾಲಯವು ಕೆಲಾಡಿ ರಾಜರ ನಿರ್ಮಿಸಲ್ಪಟ್ಟಿದ್ದು ಎಂದು ನಂಬಲಾಗಿದೆ ಮತ್ತು ರಾಣಿ ಚೆನ್ನಮ್ಮನವರು ಇದನ್ನ ಮುಂದುವರಿಸಿದರು ಅಂತಲೂ ಸಹ ಹೇಳಲಾಗಿದೆ. ಇದು ಸಂತ ಆದಿಶಂಕರರೊಂದಿಗೆ ಪೌರಾಣಿಕ ಸಂಬಂಧವನ್ನು ಸಹ ಹೊತ್ತಿದೆ. ಈ ದೇವಾಲಯಕ್ಕೆ ಚಿಕ್ಕ ಮಕ್ಕಳ ಪೋಷಕರು ಸರಸ್ವತಿ ದೇವಿಯ ಆಶೀರ್ವಾದಕ್ಕೆ ಬರುತ್ತಾರೆ. ಇನ್ನು ರಾಜಕೀಯ ವ್ಯಕ್ತಿಗಳಂತೂ ಅವಾಗಾಗ ಭೇಟಿಯನ್ನ ನೀಡುತ್ತಲೇ ಇರುತ್ತಾರೆ. ಮುಜರಾಯಿ ಇಲಾಖೆಗೆ ಸೇರಿದ ಈ ದೇವಸ್ಥಾನವು ಕಾನೂನುಬದ್ಧ ಚಿಮುಟವನ್ನು ಅನುಸರಿಸಿ ಈಗ ಯಾವುದೇ ಬೋರ್ಡ್ ಆಫ್ ಟ್ರಸ್ಟಿಗಳನ್ನು ಹೊಂದಿಲ್ಲ. ಸರ್ಕಾರದ ಸಹಾಯದಿಂದ ಎಲ್ಲ ವ್ಯವಹಾರಗಳನ್ನು ನೋಡಿಕೊಂಡು ದೇವಸ್ಥಾನವನ್ನ ಭಕ್ತರಿಂದ ತುಂಬಿಸಲ್ಪಟ್ಟಿದೆ. ಆ ಮೂಕಾಂಬಿಕಾ ತಾಯಿಯ ಕೃಪೆ ಎಲ್ಲ ಭಕ್ತವೃಂದದ ಮೇಲೂ ಇರಲಿ ಅಂತ ಕೇಳಿಕೊಳ್ಳೋಣ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕಮೆಂಟ್ನಲ್ಲಿ ಜೈ ಮೂಕಾಂಬಿಕಾ ದೇವಿ ಅಂತ ಟೈಪ್ ಮಾಡಿ. ಈ ವಿಷಯವನ್ನು ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.